ಬರ್ತಕ್ಕಂಥ ಅಧಿಕಾರಿಗಳ ಒಂದು ವರ್ಷದಲ್ಲಿ ವರ್ಗಾವಣೆ ಆಗ್ತಾ ಇದೆ. ಎ ಸಿ ಅವರು ಬಂದು ಒಂದು ವರ್ಷ ಎಲ್ಲ ಆಗಲೇ ವರ್ಗಾವಣೆ ಆಗಿದ್ದಾರೆ. ಈ ತರ ಪದೇ ಪದೇ ಅಧಿಕಾರಿಗಳು ವರ್ಗಾವಣೆ ಆದ್ರೆ ಅಭಿವೃದ್ಧಿ ಹೇಗೆ?
ಈಗ ತಾವು ನೋಡಿದಿರಿ, ನನ್ನ ಕಾಲಾವಧಿಯಲ್ಲಿ ಕನಿಷ್ಠ ಎರಡು ವರ್ಷದಿಂದ ಮೂರು ವರ್ಷ ಒಬ್ಬ ಅಧಿಕಾರಿ ಇರ್ತಾಯಿದ್ರು. ಇವತ್ತು ಅವರಿಗೆ ವಹಿವಾಟು ಆಗಬೇಕಲ್ಲ, ಪ್ರತಿನಿಧಿಗಳು ವಹಿವಾಟು ಬೇಕಲ್ಲಪ್ಪ. ವರ್ಷಕ್ಕೆ ಒಬ್ಬರು ಹೊಸಬರು ಬಂದರೆ ಅವ್ರ ಜೋಬು ತುಂಬಿಸ್ಕೊಳ್ತಾರೆ. ಪ್ರತಿಯೊಂದು ಅಧಿಕಾರಿಗೆ ಒಂದು ಪ್ರೈಸ್ ಟ್ಯಾಗ್ ಇದೆ ಇವತ್ತು ಇಡೀ ರಾಜ್ಯದಲ್ಲಿದು. ಈ ಕ್ಷೇತ್ರದಲ್ಲಿ ಅದು ಎಲ್ಲ ಬಾರ್ಡರ್ಸು ಮೀರೋಗಿದೆ ಮೀರೋಗಿದೆ. ರೈತರೆಲ್ಲ ಭಾಳಷ್ಟು ತಹಶೀಲ್ದಾರ್ ಆಫೀಸ್ಗೆ ಹೋಗೋದನ್ನೇ ಮರ್ತಿದ್ದಾರೆ. ಮತ್ತು ಭಾಳ ಮುಖ್ಯವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಗೋಮಾಳ ಜಮೀನುಗಳು ಯಾವ್ಯಾವ್ದು ಉಳಿಸಿದ್ದೀವಿ ಅದನ್ನು ಕಳ್ಳ ದಾಖಲೆಗಳನ್ನು ಸೃಷ್ಟಿ ಮಾಡಿ, ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವ್ರ ಹಿಂಬಾಲಕರಿಗೆ ಜಮೀನುಗಳನ್ನು ಮಾಡಿಕೊಡ್ತಾ ಇರುವಂಥದ್ದು ನಾನು ಆಧಾರ ಸಮೇತ ನಾನು ಇಡ್ತೇನೆ. ಅಧಿಕಾರಿಗಳಿಗೆ ನಾನು ಭಾಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಇದು ಆಪಾದನೆ ಅಲ್ಲ. ನೀವು ಪ್ರತಿನಿಧಿಗಳ ಮಾತನ್ನು ಕೇಳಿ ಇಂತಹ ಕೆಲಸ ಮಾಡಿದರೆ ಜೈಲಿಗೆ ಹೋಗೋರು ನೀವು, ಕಂಬಿ ಎಣಿಸ್ತೀರಿ. ಇವರೆಲ್ಲ ಎರಡು ವರ್ಷ ಮೂರು ವರ್ಷ ಇರುವಂಥ ಪ್ರತಿನಿಧಿಗಳು, ಅವ್ರು ಹೇಳಿದ್ರು ಅಂತ ನೀವು ಮಾಡಿದರೆ ನೀವು ಶಾಶ್ವತವಾಗಿ ಕಂಬಿ ಎಣಿಸುವಂಥ ಕೆಲಸ ಮಾಡ್ತೀರಿ. ಹುಷಾರಂತ ನಾನು ಅವರಿಗೆ ಎಚ್ಚರವನ್ನು ಕೊಡಲಿಕ್ಕೆ ಬಯಸ್ತೇನೆ. ಇಂಥ ಕೆಲಸ ಇಂಥ ಇದು ಯಾವತ್ತೂ ನಾವು ನೋಡಿರಲಿಲ್ಲ. ಮಾನ್ಯ ಶಿವಾನಂದ್ರವರು ಅವ್ರ ತಂದೆಯವರು ಶಾಸಕರಾಗಿದ್ದರು, ಇಂಥ ಆಲೋಚನೆ ಕೂಡ ನಮ್ಗೆ ಯಾರಿಗೂ ಬಂದಿರಲಿಲ್ಲ.
ಸರ್, ಗ್ಯಾರಂಟಿ ಯೋಜನೆಗಳನ್ನ ಪರಿಷ್ಕರಣೆ.
ಅದರಲ್ಲಿ ಕೂಡ ನಂದಿ ಭಾಗದಲ್ಲಿ ಭಾಳಷ್ಟು ಈ ಥರ ಸುಳ್ಳು ದಾಖಲೆಗಳನ್ನು ನಿರ್ಮಾಣ ಮಾಡಿ ಕೋಟ್ಯಾಂತರ ರೂಪಾಯಿಯನ್ನು ಇವತ್ತು ಇವತ್ತು ಕಪಟಾಯಿಸಲಿಕ್ಕೆ ಎಲ್ಲ ಹುನ್ನಾರಗಳು ಆಗಿದ್ದಾವೆ. ಕೆಲವು ಆಗಿದ್ದಾವೆ ಈಗಾಗಲೇ ಸುಳ್ಳು ಡಾಕ್ಯುಮೆಂಟ್ಸ್ ಆಗಿ ಕೆಲವು ಜಮೀನುಗಳನ್ನು ಅವ್ರ ಹಿಂಬಾಲಕರಿಗೆ ಮಾಡಿಕೊಟ್ಟಿದ್ದಾರೆ.